ಕೇಣ್ವೇರು ನಂಗೆ ಮುಟ್ಟ ಜೋಕುಲಾಟಿಗೆ ಎತ್ತನು ಒಲ್ಲ ಪೋದು ಒಲ್ಲ ಮತ್ತ ಬರಂದಿತ್ತ ನನಂಚಾಪುಜಿ ಅಲ್ಲ ಸಂಪೂರ್ಣ ಜವಾಬ್ದಾರಿನ ವಯಸ್ಸಾಕೊರಿಯರಿಗೆ ಅಂಚ ಆ ಪ್ರಕಾರ ಒಡೆ ಒಡೆ ಲೆಸನ್ ಬೋರ್ಡ್ ಅಡೆಗೆ ಲೆಸಂದೇ ಬೋರ್ಡು ಒಡೆ ಒಡೆ ಬುಡ್ದು ಬೋಡ ಬುಡ್ದೇ ಬೋರ್ಡು ಅಂಡ ಅಲ್ಡ ಪಂದು ಬೋರ್ಡು ಇಜಡ ಬಯ್ಯ ಬರ್ನಾಗ ಕಣ್ಣು ಕೆಂಪು ಮಲ್ಪೋಲು ಇತ ಮುಟ್ಟ ಸೀದಲಕ್ಕ ಒಂದು ಪೋಂದಿತ್ತ ನನ್ನ ಅಂಚಾಪುಜಿ ಅಂಚ ಅದು ಧರ್ಮೇಚ ಅಂಚ ಧರ್ಮ ಕಾರ್ಯ ಮಲ್ಪನಾಗ ಅಲ್ನ ಬುಡ್ದು ಬೋರೆಜ್ಜಿ ದೇವಸ್ಥಾನ ಪೋನಾಗ ತೀರ್ಥಕ್ಷ ಯಾತ್ರೆ ಪೋನಾಗ ಪೂಜೆ ಪುನಸ್ಕಾರ ಮಲ್ಪನಾಗ ಅಲ್ನ ಒಟ್ಟಿಗೆ ಪೊಡಿಗೆ ಇತ ಮುಟ್ಟ ನಾವು ಬ್ರಹ್ಮಚರ್ಯ ಹೊಡಿತ ನನ್ನ ಗೃಹಸ್ಥಾಶ್ರಮದ ಧರ್ಮನ ವರಿಪಾಡು ಬಂದು ಕೇನನ್ವೇರು ಮೇಚ ಅರ್ಥೇಚ ನಾವು ಇತ ಮುಟ್ಟ ದೊಡ್ಡದ ವಿಚಾರ ಎಷ್ಟು ಮಲ್ತ ಮಲ್ತ ಮಲ್ದ ಅಂಚನೆ ಎರಡು ಕೊಡ್ತಾನ ದಾದನ ಗೊತ್ತಿಜ್ಜಿ ನನ್ನ ಸುರು ಮಲ್ಪೋಲು ಅಂತ ಕೊಡ್ತಾರೆ ದಾದ ಕತೆ ಬ್ಯಾಂಕ್ ಕಡೆ ತುಂಡು ಬ ಅಂಚನೆ ಡೆಪಾಸಿಟ್ ತುಂಡು ಮಾತ ಕೇಂದ್ರ ಸುರು ಮಲ್ಪೋಲು ಅಂಚನೆ ಅಪ್ಪನಾಗ ಖಾಲಿ ಬೀಗದಾಗ ಆಲ್ಡ ಕೊರ್ಪಿನತ್ತು ಬಕ ಇಲ್ಲದಾಗ್ಲು ಬನ್ಪೇರು ಇತ ಮುಟ್ಟ ಸರಿ ಇತ್ತೆ ಇತ ಪೂರ ಹಾಲು ಬನ್ಯಕ್ಕನೆ ಕೇನ್ವೇನ್ ಬಂದು ಐಕಲ ಆಸ್ಪದ ಕೊರ್ರೆ ಬಲ್ಲಿ ಅಂಚನೆ ಆಗ್ಲು ಗೃಹಿಣಿಯಾದ ಇಲ್ಲಾಗ ಬತ್ತಿಗುಳ್ಳಿ ಆಗ್ಲು ಮೈಂಟೆನೆನ್ಸ್ ಮಲ್ಪೋಡು ಗ್ರಾಮಾಂತರಿಯಾದ ಬತ್ತದಾಂಡು ಅಂಚ ಅದು ಆ ಪ್ರಕಾರಡು ಆ ರೀತಿಡು ಆ ದೊಡ್ಡದ ವಿಚಾರ ಗುಟ್ಟು ಮಲ್ಪರೆ ಬಲ್ಲಿ ಅವು ನಿಕುಲ್ ನಿಕುಲೆ ಸರಿ ಮಲ್ತ ನೋಡು ಬುಡುವೇರು ಸೀರೆ ಬಂಗಾರ ಬಿಡು ಪೂಜೆರು ಅಂಚನೆ ವಾರ ವಾರ ಸಂಬಂಧ ಶಾಪಿಂಗ್ ಮಲ್ಪನತ್ತು ಕಡೆಗೆ ತಿಂಗೊಲ್ಗ ವರ ಅಂಚನೆ ವರ್ಷಗ ವರನ ಅಲ್ಲಿಗೆ ಮತ್ತೆ ಇಂಜಿನ ಇಂಜಿನ ಬೋರ್ಡ ಅವನ ಮತ್ತೆ ಗೆತ್ತು ಕೊರ್ದು ಅಲ್ಲಿನ ಮನಸ್ಸು ಸಂತೋಷ ಬಡಿಪಾಡು ಅಂತ ಬಂದು ಶಾಸ್ತ್ರ ಬನ್ಪುಣು ಅಂಚನೆ ಈ ಮೂಜಿ ಸೂತ್ರ ಸರಿ ಇತ್ತಂಡ ಅಂಚನೆ ಜೀವನ ಸರಿ ಇಪ್ಪುಣು ಇದರಿಂದ ಇಟ್ಟು ಶುರುವಾಪುಣು ಅಂಚೆ ಅದು ಐಕೋಸ್ಕರವಾದ ಧಾರ್ಮಿಕದ ಚೌಕಟ್ಟಿಡು ಇವಾ ಪನ್ಪಿನ ಸಂಸ್ಕಾರನು ಅಂಚನೆ ದೀತೇರು ಅಂಚನೆ ನಂಗೆ ಮನುಷ್ಯಂದಾವಡಂಡ ಷೋಡಶ ಸಂಸ್ಕಾರನೇ ಮುಖ್ಯಗೆ ಆ ಸಂಸ್ಕಾರ ಅಂಡನೆ ಮನುಷ್ಯಂದಾಪಿನಿ ಪ್ರಾಣಿ ಇಲ್ಲ ಜೀವನ ಮಲ್ಪ ಐಕುಲ ಆಹಾರಗೆ ತನ್ವ ಐಕುಲ ನಿದ್ರೆ ಮಲ್ಪ ಐಕುಲ ಸಂತಾನೋತ್ಪತ್ತಿ ಮಲ್ಪ ಅಂಡ ಐಕುಲಿಗೆ ಏರು ದಾದ ದಾದ ಇಂಜಿನ ಕೊತ್ತಿಜ್ಜಿ ಅಂಚನೆ ಇಂಚಿನ ಮತ್ತೆ ಧಾರ್ಮಿಕದ ವಿಚಿ ವಿಚಾರ ವಿಧಿ ವಿಚಾರ ಇಜ್ಜಿ ಅಂಚೆ ನಂಕತ್ತು ನಮ್ಮ ಹಿರಿಯರ್ ನಕಲು ಇಂಚನೆ ಬದುಕೊಡು ಅಂತ ಬಂದು ಆಚಾರ ವಿಚಾರ ಕಟ್ಟುಪಾಡು ರೀತಿ ರಿವಾಜು ಸಂಪ್ರದಾಯ ಮಾತ ಮಲ್ತ ದೀತೇರು ಅವೇನು ತೆರೆಯೊಂದು ನಾವು ಬದುಕೊಡಿಗೆ ವರಿಯನ್ ವರಿಯನ್ನು ತೆದು ತೆರೆದು ಬದುಕುನೇಕೆ ಐಕೆ ದಾಂಪತ್ಯ ಜೀವನ ಅಂತ ಪಂಡೇರು ಪ್ರತಿಜ್ಞಾಬದ್ಧವಾದ ಪಿಂಚನೇಕ ಈಗ ವಿವಾಹ ಶಾಸ್ತ್ರ ಅಂತ ಬಂದು ಅಂತ ಶಾಸ್ತ್ರ ಬಂತನು ಅಂಚನೆ ವಿವಾಹ ಏನು ಹಿಡ್ದು ಬೊಕ್ಕ ಅಂಚನೆ ಧಾರ್ಮಿಕದ ವೇದಾಡು ವಿವಾಹ ಅದು ಅಂಚನೆ ಐಕು ಭೂಮಿ ಸಾಕ್ಷಿ ಅದು ಅಗ್ನಿ ಸಾಕ್ಷಿ ಅದು ಸೂರ್ಯಚಂದ್ರನ ಸಾಕ್ಷಿ ಅದು ಅಂಚನೆ ಈತ ಸಭೆತ ಸಾಕ್ಷಿ ಅದು ಅಂಚನೆ ಸಪ್ತಪದಿ ತೊರಿತೊಂದು ವಿವಾಹದ ಪ್ರತಿ ಒಕ್ಕವಾದ ಅಂಚನೆ ಕರಿಮಣಿ ಕಟ್ಟೋ ನೋಡು ಅವು ವಿವಾಹ ಬಂಧನಗೂ ಒಳಗಾಪಿ ನಿನ್ನ ಲೆಕ್ಕ ಈತ ಮುಟ್ಟ ಪಕ್ಕಿ ದಕ್ಕನೆ ಪಾರೊಂದಿತ್ತ ನನಂಚಾಪುಜಿ ಅಂಚನೆ ಬಂಧನಗೂ ಜವಾಬ್ದಾರಿ ಮಸ್ತ್ ಬತ್ತುಂಡು ಅಂಚನೆ ಇಲ್ಲ ರಡ್ಡಿ ಇಲ್ಲ ಅನ್ನೋ ತೂವ ನೋಡಾಪುಂಡು ಅಂಚನೆ ಆ ಪ್ರಕಾರ ಈ ಆ ಪ್ರಕಾರಡು ಜೀವನ ಮಲ್ಪ ಅಂತ ಬಂದು ನಾವು ದೇವರನ್ನ ಎದುರುಡು ನಾವು ಮಲ್ಪಿಂಚಿನ ಪ್ರತಿಜ್ಞಾಬದ್ಧ ಆಪಿಂಚಿನ ಇವ ಅವು ದೇವರ ಚಿತ್ತ ಬತ್ತದ ಮೆತ್ತಿಗೆ ಅನ್ಯಮನೆ ತಿಡು ಮಸ್ತ್ ಜವಾಬ್ದಾರಿ ಉಂಡು ಪೊಣ್ಣು ಬನ್ಪಿನ ಸಂಸಾರದ ಕಣ್ಣು ಬಂಡೇರಿಗೆ ಐನ ರೀತಿಯ ಸಾಧರ್ಮಣಿ ಆದಿಪ್ಪಡು ಅಂಚನೆ ಅಂಚನೆ ಆ ಪ್ರಕಾರ ಕರ್ಣೇಶು ಅಂಚನೆ ಮಂತ್ರಿ ಅಂಚನೆ ಎಡ್ಡೆಡ್ಡಸ್ತ ಅಂಚನೆ ಉಪಯುಕ್ತ ಅಂಚನೆ ಸಲಹೆ ಕೊರಡಿಗೆ ಸೀದಾ ನಮ್ಮ ಕರೆ ನಮ್ಮ ಸೀದಾ ಮಲ್ತೊಂಬ ಪಿನತ್ತು ಜಡಾಲ್ ಬನ್ಪೋಲು ದಾದನ ಬತ್ತಿಜಿ ಹಂಗೆ ಗೊತ್ತಿಜ್ಜಿ ದಾದನ ಮಲ್ತೊಂದು ಲೇರನ್ ಬಂದ ಅಲ್ಲ ಬನ್ಪೋಲು ಐಕಲ ಆಸ್ಪದ ಕೊರ್ರೆ ಬಲ್ಲಿ ಅಂಚನೆ ಐದು ಬಕ ಕರ್ಣೇಶು ಮಂತ್ರಿಯಿಂದಾಂಡು ಅಂಚನೆ ಕಾರ್ಯೇಶು ದಾಸಿ ಅಂಚನೆ ಕೇ ನೋಡು ಕಣ್ಣು ಕೆಂಪು ಮಲ್ತದ ಅಪ್ಪೆಲ್ಲಾಗ ಬಲ್ಪುನತ್ತು ನಿಜನ ಸಮಸ್ಯೆ ಬತ್ತನ ನಿಕುಲ್ ನಿಕುಲೆ ಸಮ ಸಮಸ್ಯೆಯನ್ನು ಪರಿಹಾರ ಮಲ್ಪಡು ನಮ್ಮ ಗುಟ್ಟು ಇಲ್ಲದ ಗುಟ್ಟನ್ನು ಪಿದಾಯ ಕೊರ್ರೆ ಬಲ್ಲಿ ಗುಟ್ಟು ಬಿದಾಯ ಕೊರಿಗಳು ಗುಟ್ಟು ರಟ್ಟ ಹಾಪುಂಡು ಅಂಚ ಐಕ ಆಸ್ಪದ ಕೊರ್ರೆ ಬಲ್ಲಿ ಸಮಸ್ಯೆ ಉದ್ ಉಲ್ಬಣ ಆಪುಂಡು ಬಾಕ ಬಾಕಿದಾಕ್ಲು ಮತ್ತೆ ಸೇರ್ಬೇರು ಆಯನ ಕೈ ಕೈಟ್ ಬತ್ತ ನೋಡು ಐಟ್ ಬತ್ತ ನೋಡು ನೆಟ್ಟು ಬತ್ತ ನೋಡು ಅಂತ ಬಂದು ಐಕ್ ಮಾತ್ರ ನಿಕುಲು ಆಸ್ಪದ ಕೊರ್ರೆ ಬಲ್ಲಿ ಅಂಚ ಅದು ಆ ಪ್ರಕಾರಡು ಮಾತೇಶು ಬೋಜ್ಜಾಂದು ಅಪ್ಪೆನ ಸ್ಥಾನಡು ಅಂತ ಬಲಸೊಡಿಗೆ ಅಂಚನೆ ಅವು ಏತು ಬೋಡು ದಾದಕತೆ ಅಂದು ಖಾಲಿ ಕಿಶನೆ ತೂಪಿನತ್ತು ಬಂಜಿಗಳ ಕಾಲ ಕಾಲಗು ಆಹಾರ ಅನ್ಯಾಹಾರ ಮಾತ ಕೊರಡು ಅಂತ ಬಂದು ಶಾಸ್ತ್ರ ಬಂತನು ಮಾತೆರೆಗಳ ಬಲಸದು ವರಿಂಡ ಮಾತ್ರ ನಮ್ಮ ನೋಡು ಇಜ್ಜಂಡ ಅವಲ ಇಜ್ಜಿ ಉನ್ನರೇಣ ಇಜ್ಜಿ ಅಂಚನೆ ಆ ಪ್ರಕಾರ ಆ ರೀತಿಡು ದೇಗ ಗೃಹಿಣಿನ ಪಂಡಿಗುಲ್ಲೆ ಇಲ್ಲ ಮಾತೆರೇನು ಒಂಜೇ ಲೆಕ್ಕೊಡು ತುವಡು ಬಂದು ಶಾಸ್ತ್ರ ಬನ್ಪುಂಡು. ಅಂಚನೆ ಇಜ್ಜಡ ಬೊಕ ಶುರು ಮಲ್ಪೇರು ಅವ ಆಕಳ ಪಾರ್ಟಿ ಮೊಕಲ್ನ ಪಾರ್ಟಿ ಅಂಚನೆ ನಂಗೆ ಪಾರ್ಟಿ ಅವಲ ಬರ್ಚಿ ನಂಗೆ ಅಂಚನೆ ಎಡ್ಡೆ ರೀತಿಡು ಇಲ್ಲಿ ಇತ್ತಿಲ್ಲಗಲ ಬೆಳಗೋಡು ಪೊಯ್ನ ಇಲ್ಲೆಲ್ಲ ಬೆಳಗೋಡು ಅಂಚಾದ ಪಣ್ಣುಗು ಮಸ್ತ್ ಜವಾಬ್ದಾರಿ ಉಂಡು ಅಂತ ಬಂದು ಶಾಸ್ತ್ರ ಬಂತುಂಡು. ಅಂಚನೆ ಶಯನೇಶು ವೇಶ್ಯ ಅಂಚನೆ ಬೊಕ್ಕದ ಮಾತೆ ಎಂಚೆ ಪಡೊಂದು ನಿಕಲೆ ಗೊತ್ತಿಪ್ಪುನ ಆ ಪ್ರಕಾರ ಕ್ಷಮೆಯ ದರಿತ್ರಿ ಅವು ಮುಖ್ಯವಾದ ಬೋಡು ಕ್ಷಮಾಗುಣ ಬೋಡಿಗೆ ದಾದಾಣ್ಣ ಪಣ್ಣುಂದಾಂಡ ಅಂಚನೆ ಕಣ್ಣು ಕೆಂಪು ಮಲ್ತದ ವರಿಯನ ಮೋಣೆ ಅಂಚು ವರಿಯನ ಮೋಣೆ ಇಂಚಾವರೆ ಬಲ್ಲಿ ಅಂಚನೆ ಅನ್ಯ ಮನೆ ತಿಡು ಪ್ರೀತಿಡು ಜೀವನ ಮಲ್ಪ ಅಂತ ಬಂದು ನಾವು ಇನ್ನಿತ ದಿನಟ್ಟು ಆ ಯುವ ಆತಂಡು ಆಯಿನ ಯುವ ಆಧಾರ ಮಿತ್ತ ಗೆಡ್ಡೆ ಅದು ಧಾರ್ಮಿಕದ ವಿಧಿವಿಧಾನ ಅಂಚನೆ ಯುವ ದೇವರ ಚಿತ್ತ ಬತ್ತದ ಮಿತ್ತಗೆ ಅನ್ಯ ಮನೆ ತಿಡು ಪ್ರೀತಿಡು ಜೀವನ ಮಲ್ತದು ತನ್ಮೂಲಕವಾದ ಸಂತತಿಯನ್ನು ಪಡೆತಂದು ಇಲ್ಲೇ ನಿಲ್ಕೆ ಜೋಕುಲು ಬೋಡು ಇತ್ತೆ ಬರ್ಚಿ ಬಕ್ಕ ಬರ್ಚಿನ ಬಂಡ್ರೆಜ್ಜಿ ಅಂಚನೆ ಜೋಕುಲು ಅಂಚನೆ ಸಂತಾನನ ಅಭಿವೃದ್ಧಿಗೋಸ್ಕರವಾದ ಈತ ಮಾತ ವಿಚಾರ ಮಲ್ತದ ಖರ್ಚು ಮಲ್ತದ ಆಯಿನಿ ಅವು ದೇವರ ಚಿತ್ತ ಬತ್ತದ ಮಿತ್ತಿಗೆ ಎಡ್ಡೆ ಆಪಿನಕನೆ ನಮ್ಮ ಗ್ರಾಮ ದೇವರ ದೈವ ದೇವರು ಇಷ್ಟ ದೇವರು ಕುಲದೇವರು ಕ್ಷೇತ್ರ ಸ್ವಾಮಿ ಅಂಚನೆ ಲಕ್ಷ್ಮೀ ಜನಾರ್ದನ ದೇವರ ಎಡ್ಡೆ ಮಲ್ತು ಕೊಟ್ಟು ಕಾಪಾಡು ಮೈಪುಲೆ ಶಾಂತಿರಸ್ತು ಪುಷ್ಟಿರಸ್ತು ವೃದ್ಧಿರಸ್ತು ಅವಿಘ್ನಮಸ್ತು ಆಯುಷ್ಯಮಸ್ತು ಶಿವಂ ಕರ್ಮಸ್ತು ಶಾಸ್ತ್ರ ಸಮೃದ್ಧಿರಸ್ತು ಉತ್ತರೋತ್ತರ ಅಭಿವೃದ್ಧಿರಸ್ತು ಗೋತ್ರಾಭಿವೃದ್ಧಿರಸ್ತು ವಂಶಾಭಿವೃದ್ಧಿರಸ್ತು ವಾದ್ಯಾಡು ಕಲ್ಯಾಣ ಭವಂತು.